ತುಂಬ ಸುಲಭವಾಗಿ ದಿಢೀರಾಗಿ ಮಾಡ್ಕೊಳ್ಬೋದಾದಂಥ ರಸಮನ್ನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ರಸಮ್ಮಿಗೆ ಯಾವುದೇ ಬೇಳೆನೂ ಬೇಕಾಗೋದಿಲ್ಲ, ನಂತರ ನಾವು ಯಾವುದೇ ಸಂಬಾರವನ್ನು ಹುರಿಬೇಕು ಅಂತಲೂ ಇರೋದಿಲ್ಲ. ನಾನಿಲ್ಲಿ ಯಾವುದೇ ರಸಂ ಪೌಡ್ರನ್ನು ಸಹಿತ ಯೂಸ್ ಮಾಡ್ತಾ ಇಲ್ಲ, ಆದರೆ ರುಚಿ ಮಾತ್ರ ಸೂಪರಾಗಿರುತ್ತೆ, ಬೇಗನೆ ಮಾಡ್ಕೊಳ್ಬಹುದು. ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಮನೆಯಲ್ಲಿ ತಂದಿರುವಂಥ ಟೊಮೆಟೊ ಒಂದಿದೆ ಅಂತಂದರೆ ನಾವು ಈ ಥರ ರಸಮನ್ನು ದಿಢೀರಾಗಿ ಮಾಡ್ಕೊಳ್ಬಹುದು. ನಾನಿಲ್ಲಿ ಈ ಥರ ದಿಢೀರ್ ರಸಮಿಗೆ ನಾನು ಮೂರು ಟೊಮೆಟೊವನ್ನು ತಗೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿಯಾಗಿ ಟೊಮೆಟೊವನ್ನು ನೀವು ಯೂಸ್ ಮಾಡ್ಕೊಳ್ಬಹುದು. ಹುರಿದೇನೆ, ಬೇಳೆಯನ್ನು ಹಾಕದೇನೆ, ರಸಂ ಪೌಡ್ರನ್ನು ಯೂಸ್ ಮಾಡ್ದೇನೆ ರಸಮನ್ನು ಮಾಡ್ತಾ ಇದ್ದೀನಿ. ತೆಗೆದುಕೊಂಡಿರುವಂಥ ಟೊಮೆಟೊವನ್ನು ಈ ಥರ ಸಣ್ಣದಾಗಿ ಹೆಚ್ಚಿ ಇಟ್ಕೊಳ್ತಾ ಇದ್ದೀನಿ. ಅಷ್ಟನ್ನು ಇದೇ ಥರ ಹೆಚ್ಚಿ ಇಟ್ಕೊಳ್ತಾ ಇದ್ದೀನಿ. ಬ್ಯಾಚುಲರ್ಸ್ ಕೂಡ ಈ ಥರ ರಸಮನ್ನು ಬೇಗನೆ ಸುಲಭವಾಗಿ ಮಾಡ್ಕೊಳ್ಬಹುದು, ತುಂಬಾ ರುಚಿಯಾಗೂ ಆಗುತ್ತೆ. ಯಾವಾಗಲೂ ರಸಮಿಗೆ ನಾವು ಸ್ವಲ್ಪ ಜಾಸ್ತಿಯಾಗಿ ಟೊಮೆಟೊವನ್ನು ಹಾಕ್ಕೊಳ್ಬೇಕು, ತುಂಬ ರುಚಿಯಾಗತ್ತೆ. ಅದರಲ್ಲೂ ಇದು ಟೊಮೆಟೊ ರಸಮ್ಮೇ ಆಗಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿಯಾಗಿ ಟೊಮೆಟೊವನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಜಾಸ್ತಿಯಾಗಿ ಈ ಥರ ಹೆಚ್ಚಿ ಇಟ್ಕೊಳ್ತಾ ಇದ್ದೀನಿ. ಒಂದು ಐದರಿಂದ ಆರು ಆಗುವಷ್ಟು ಬೆಳ್ಳುಳ್ಳಿಯನ್ನು ಈ ಥರ ಸಿಪ್ಪೆಯನ್ನು ತೆಗೆದು ಇಟ್ಕೊಳ್ತಾ ಇದ್ದೀನಿ. ಸಿಪ್ಪೆಯನ್ನು ಸುಲಭವಾಗಿ ತೆಕ್ಕೊಳ್ಬೋದು ನಾವು. ನೋಡಿ, ಈ ಥರ ಕೈಯಲ್ಲಿ ನಾವು ಸಿಪ್ಪೆಯನ್ನು ಸುಲಿದ್ರೆ ಕೆಲವೊಮ್ಮೆ ಕೈ ನೋವತ್ತೆ. ಅದರ ಬದಲಿಗೆ ನಾವು ಈ ಬೆಳ್ಳುಳ್ಳಿಯನ್ನು ಈ ಥರ ನೆಲಕ್ಕೆ ಪ್ರೆಸ್ ಮಾಡಿಬಿಟ್ಟು ಈ ಥರ ಸಿಪ್ಪೆಯನ್ನು ಸುಲ್ಕೊಂಡ್ರೆ ತುಂಬ ಸುಲಭವಾಗೂ ಸಿಪ್ಪೆಯನ್ನು ಬಿಡಿಸ್ಕೊಳ್ಬೋದು. ಏನು ನಾವು ಬಿಡಿಸಿ ಇಟ್ಕೊಂಡಿದ್ದೀವಲ್ಲ ಅಷ್ಟು ಬೆಳ್ಳುಳ್ಳಿಯನ್ನು ಒಂದು ಕುಟ್ಟಾಣಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಕುಟಾಣಿಯಲ್ಲಿ ನಾವು ಇದನ್ನು ತರಿತರಿಯಾಗಿ ಕುಟ್ಕೊಳ್ಬೇಕು, ತುಂಬ ನಯವಾಗಿ ಕುಟ್ಕೊಳ್ಬೇಕು ಅಂತಿರೋದಿಲ್ಲ. ನಂತರ ಒಂದು ಏಳರಿಂದ ಎಂಟು ಆಗುವಷ್ಟು ವೈಟ್ ಪೆಪ್ಪರನ್ನು ತಗೊಳ್ತಾ ಇದ್ದೀನಿ, ಬಿಳಿಯಾಗಿರುವಂಥ ಕಾಳು ಮೆಣಸನ್ನು. ನಂತರ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರಸಮ್ಮಿಗೆ ಬೆಳ್ಳುಳ್ಳಿ ಮತ್ತು ಹಸಿಯಾಗಿರುವಂಥ ಜೀರಿಗೆ ಕೊತ್ತಂಬರಿಯ ಪರಿಮಳನೇ ತುಂಬ ಚೆನ್ನಾಗಿ ಘಮ ಕೊಡ್ತದೆ. ನೀವು ಎಷ್ಟು ಜನರಿಗೆ ಮಾಡ್ತಾ ಇದ್ದೀರಾ ಅಂತ ನೋಡಿಕೊಂಡು ಜೀರಿಗೆ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿಯನ್ನು ತಗೊಳ್ಳಿ. ನೋಡಿ, ಇಷ್ಟು ತರಿತರಿಯಾಗಿ ಆದರೆ ಸಾಕಾಗತ್ತೆ. ನಂತರ ಒಲೆಯ ಮೇಲೆ ಒಂದು ಪಾತ್ರೆಯನ್ನು ಇಟ್ಟುಬಿಟ್ಟು ಇದಕ್ಕೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ರಸಮಿಗೆ ಸ್ವಲ್ಪ ಜಾಸ್ತಿಯಾಗಿ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ನಂತರ ಒಂದು ಬ್ಯಾಡಗಿ ಮೆಣಸನ್ನು ಈ ಥರ ಚೂರು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನಕಾಯಿ ಸ್ವಲ್ಪ ಫ್ರೈ ಆಯಿತು ಅಂದಮೇಲೆ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಕಾಳು ನೋಡಿ ಚೆನ್ನಾಗಿ ಸಿಡಿತಾ ಇದೆ. ಸಾಸಿವೆ ಸಿಡಿದ ಮೇಲೆ ನಾವು ಒಂದು ಐದರಿಂದ ಆರು ಆಗುವಷ್ಟು ಕರಿಬೇವಿನ ಎಲೆಯನ್ನು ಈ ಥರ ಚೂರು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ರಸಮಿಗೆ ಯಾವಾಗ್ಲೂ ಈ ಥರ ಕೊತ್ತಂಬರಿ ಸೊಪ್ಪು ನಂತರ ಕರಿಬೇವಿನ ಸೊಪ್ಪಿನ ಪರಿಮಳ ತುಂಬ ಚೆನ್ನಾಗಿ ಹಿಡಿಸುತ್ತೆ. ಇವಿಷ್ಟು ಹಾಕಾದ್ಮೇಲೆ ನಾವು ಜಜ್ಜಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಜೀರಿಗೆಯ ಪೇಸ್ಟನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಇದನ್ನು ಆಮೇಲೇ ನಾವು ಹಾಕ್ಕೊಳ್ಬೇಕು. ಇದನ್ನು ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಂಡ್ರೆ ತುಂಬ ಚೆನ್ನಾಗಿ ಘಮ ಬರ್ತದೆ. ಕೊನೆಯಲ್ಲಿ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಅರಿಶಿನವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಅರಿಶಿನ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ನಂತರ ನಾವು ಹೆಚ್ಚಿಟ್ಟಿರುವಂಥ ಅಷ್ಟು ಟೊಮೆಟೊವನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲಿಗೇನೆ ಇದಕ್ಕೆ ನೀರನ್ನು ನಾವು ಹಾಕಿ ಬೇಯಿಸಬೇಕು ಅಂತಿರೋದಿಲ್ಲ, ಇದಕ್ಕೇನೆ ಹಾಕಿಬಿಟ್ಟು ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಬೇಕು.
ಒಂದು ಐದು ನಿಮಿಷಗಳ ಕಾಲ ಇದನ್ನು ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಮತ್ತೆ ಉಪ್ಪನ್ನು ಹಾಕ್ತೀನಿ. ಸ್ವಲ್ಪ ಹೋಳಿಗೋಸ್ಕರ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟಾದರೆ ಸಾಕು ನೋಡಿ. ಇದನ್ನು ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ತಣಿಲಿಕ್ಕೆ ಇಡಬೇಕು. ನಂತರ ಒಂದು ಮಿಕ್ಸರ್ ಜಾರಿಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರಕ್ಕೆ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರವಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ನಾವು ಮೊದಲೇ ಪೆಪ್ಪರ್ ಪೌಡ್ರನ್ನು ಹಾಕಿರೋದ್ರಿಂದ ಖಾರವನ್ನು ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ತಣದಿರುವಂಥ ಟೊಮೆಟೊವನ್ನು ಅರ್ಧವನ್ನು ಮಾತ್ರ ಆರಿಸಿ ಈ ಥರ ನಾವು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನಯವಾಗಿ ರುಬ್ಕೊಳ್ಬೇಕು. ಪೂರ್ತಿಯಾಗಿ ನಾವು ಇದನ್ನು ರುಬ್ಲಿಕ್ಕಿಲ್ಲ, ಅರ್ಧವನ್ನು ಮಾತ್ರ ಈ ಥರ ನಯವಾಗಿ ರುಬ್ಕೊಳ್ಬೇಕು. ನೋಡಿ, ಇಷ್ಟು ನಯವಾಗಿ ಆದರೆ ಸಾಕು. ನಂತರ ಉಳಿದಿರುವಂಥ ಟೊಮೆಟೊ ಹೋಳುಗಳಿಗೆ ನಾವು ರುಬ್ಬಿಟ್ಟಿರುವಂಥ ಈ ಮಿಶ್ರಣವನ್ನು ಸೇರಿಸ್ಕೊಳ್ಬೇಕು. ಎಷ್ಟು rasam ಬೇಕೋ ಅಷ್ಟು ನೀರನ್ನು ನೀವು ಸೇರಿಸ್ಕೊಳ್ಬೋದು. ಇದನ್ನು ಹದವಾಗಿ ನಾವು ರಸಮಿನ ಅಳತೆಯಲ್ಲಿ ನಾವು ಮಾಡ್ಕೊಳ್ಬೇಕು. ಈ ಥರ rasam ಅಂತೂ ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ, ಇಷ್ಟು ನೀರನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಒಂದು ಸಲ ಚೆನ್ನಾಗಿ ಕಲಕಿಬಿಟ್ಟು ಇದನ್ನು ಒಲೆಯ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ಹದದಲ್ಲಿ ನಾನು ರಸಮನ್ನು ಮಾಡ್ತಾಯಿದ್ದೀನಿ. ಆವಾಗಲೇ ಸ್ವಲ್ಪ ಹೋಳಿಗೆ ಉಪ್ಪು ಹಾಕಿರೋದ್ರಿಂದ ಈಗ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾವು ಉಪ್ಪನ್ನು ಸೇರಿಸ್ಕೊಳ್ಬೇಕು. ನೀವು ಯಾವುದೇ ಸಂಬಾರವನ್ನು ಅಥವಾ ರಸಮನ್ನು ಎಷ್ಟು ಚೆನ್ನಾಗಿ ಕುದಿಸ್ಕೊಳ್ತೀರೋ ಅಷ್ಟು ಚೆನ್ನಾಗಿ ರುಚಿ ಬರ್ತದೆ. ನೀವು ನನ್ನ ವೀಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿದ್ದೇನೆ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. ನೋಡಿ, ಚೆನ್ನಾಗಿ ಕುದಿ ಬಂತು ಅಂದಮೇಲೆ ಒಂದು ಐದರಿಂದ ಆರು ಆಗುವಷ್ಟು ಕರಿಬೇವಿನ ಎಲೆಯನ್ನು ಚಿವುಟಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾವು ಆವಾಗಲೇ ಹೆಚ್ಚಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಕೊನೆಯಲ್ಲೇ ಹಾಕ್ಕೊಳ್ಬೇಕು, ತುಂಬ ಚೆನ್ನಾಗಿ ಪರಿಮಳ ಬರ್ತದೆ. ನೀವು ಈ ಥರ ರಸಮನ್ನು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಈ ರಸಮನ್ನು ಅನ್ನದ ಜೊತೆ ನಂತರ ಇಡ್ಲಿಯ ಜೊತೆನೂ ಯೂಸ್ ಮಾಡ್ಕೊಳ್ಬೋದು, ತುಂಬ ರುಚಿಯಾಗತ್ತೆ. ತುಂಬ ಚೆನ್ನಾಗಿ ಕುದಿ ಬಂತು ಅಂದಮೇಲೆ ಕೊನೆಯಲ್ಲಿ ನಾನು ಒಂದು ಲಿಂಬುವನ್ನು ಕಟ್ ಮಾಡಿಬಿಟ್ಟು ಅರ್ಧ ಲಿಂಬುವನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹುಳಿಯನ್ನು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನಂತರ ನಿಮಗೆ ಸ್ವೀಟ್ ಇಷ್ಟ ಅಂತಂದರೆ ಸ್ವಲ್ಪ ಇದಕ್ಕೆ ಬೆಲ್ಲವನ್ನು ಅಥವಾ ಸಕ್ಕರೆಯನ್ನು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಸ್ವೀಟನ್ನು ಯಾವುದನ್ನೇ ಹಾಕ್ತಾ ಇಲ್ಲ. ನೋಡಿ, ಯಾವುದೇ ಸಂಬಾರವನ್ನು ಹುರಿದೇನೆ, ಬೇಳೆಯನ್ನು ಉಪಯೋಗಿಸ್ದೇನೆ, rasam ಪೌಡ್ರನ್ನು ಹಾಕದೇನೆ ಮಾಡಿರುವಂಥ rasam ರೆಡಿ ಆಯಿತು. ಹೀಗೆ ಹೊಸ ಹೊಸ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ. ನನ್ನ ವೀಡಿಯೋಗಳನ್ನು ತಪ್ಪದೇನೆ ನೋಡ್ತಾ ಇರಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ಹೀಗೇ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.